ಓಹೋ, ಏನ್ಲ ರಾಜಾ?
ಬಣ್ಣ ಬಾ ಕುತ್ಕೋ. ಏನು ಬೇಕಣ್ಣ, ಟೀ ಕೊಡೋಣ ಕಾಪಿ ಕೊಡೋಣ?
ಒಂದು ಪೀಸ್ ಟೀ ಕೊಡಪ್ಪ ಸಾಕು.
ಕೊಟ್ಟೆ ಅಣ್ಣ, ತಕಣ.
ಚೆನ್ನಾಗೈತೆ ದಪ್ಪ ವ್ಯಾಪಾರ?
ಮಾಮೂಲಿ ಏನಣ್ಣ, ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಅಷ್ಟೇ, ಇನ್ನು ಮಧ್ಯಾಹ್ನದ ಹೊತ್ತು ಏನೂ ಇಲ್ಲ.
ಹಂಗೋ ಮಾಡ್ಕೊ ಹೋಗಪ್ಪ. ಹೊಸ್ದಾಗಿ ಮದುವೆ ಆಗಿದಿ, ನಿನ್ನ ಹೆಂಡತಿ ಪಾದ ಪೂಜೆ ಮಾಡಿದ್ಲಾ ಭೀಮ್ನ ಅಮಾವಾಸ್ಯೆ ದಿನ? ಮಾಡಿರ್ತಾರ ಬಿಡು, ಈಗೆಲ್ಲ ಅದೇ ಟ್ರೆಂಡ್ ಆಗ್ಬಿಟ್ಟದೆ.
ಹ್ಞೂ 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 ಮಾಡಿದ್ಲು.
ಹೆಂಗೋ ಚೆನ್ನಾಗಿರಿ, ಓಡ್ ಬಂದು ಮದುವೆ ಆಗಿದ್ದೀರಿ, ಚೆನ್ನಾಗಿ ಬದುಕು ತೋರಿಸಿ. ಅಂಗಡಿ ಮಾಡ್ಕೊಂಡಿದ್ದೀರಿ, ಇಬ್ರು ಸೇರ್ಕ ಮಾಡ್ಕೊಂಡು ಹ್ಞೂ ಚೆನ್ನಾಗಿರಿ.
ಹ್ಞೂ ಕಣಣ್ಣ.
ಸರಿಯಪ್ಪ, ಬರ್ತೀನಿ.
ಹ್ಞೂ ಆಯ್ತಾಯ್ತು ಅಣ್ಣ. ಹೆಂಡ್ತಿ ಅಂತ ಅವಳೆ ಗಂಡನ ಪಾದ ಪೂಜೆ ಮಾಡೋದು ಬೇಡವಾ? ಎಂತ ಹೆಂಡ್ತಿನೇ ಅವಳು, ಅಂಗಡಿ ತಕೊ ಬರ್ದಾನೆ ಅದು ಏನು ಮಾಡೋಳ ಮನೇಲಿ. ರಾಣಿ ರಾಣಿ, ಬರೀ ಎಷ್ಟೊತ್ತಲ್ಲೂ ಮನ್ಗಿರೋದೇ ಕೆಲಸ ಅವಳಿಗೆ. ರಾಣಿ!
ಅಯ್ಯೋ, ತಿತ್ತಿ ಮಾಡ ಇದ್ಯಾಕೆ? ಮನ್ಗಿರೋರ್ನ ಹಂಗೆ ಹೇಳ್ತಾರ? ಎತ್ತಿ ಕುಕ್ಕರ್ಸ್ದಂಗಾಯ್ತು. ನಿಧಾನ ಕೇಳಿಸ್ಬೇಕಂತ ಗೊತ್ತಾಗಲ್ವಾ? ಏನು
ಏನು ಇಷ್ಟೊತ್ತಾದ್ರೂ ಮಲ್ಗಿದ್ಯಾ? ಬರೀ ಮಲ್ಕೊಳ್ಳೋದನೆ ಕೆಲಸ? ಹೇಳ್ದೆ ತಾನೇ ಅಂಗಡಿ ಹತ್ರ ಬಾ ಅಂತ.
ಏನ್ ಗನಂದಾರಿ ಕೆಲಸ ಅದೇ ಅಂತ ಬರನೆ ಅಲ್ಗೆ?
ಇಲ್ಲ ಬಿತ್ಕೋ ಹಿಂಗೆ. ನೀನೊಬ್ಳಿಗೆ ಹೆಂಡ್ತಿನ? ಭೀಮ್ ನಮಾಸೆ ದಿನ ಎಲ್ಲರೂ ಗಂಡನ ಪಾದ ಪೂಜೆ ಮಾಡವ್ರೆ, ನೀನು ಇದ್ದಿ ಏನ್ ಮಾಡಕ್ಕೆ? ಪಾದ ಪೂಜೆ ಮಾಡ್ದ?
ಏನ ಯಾವ ಪೂಜೆಯ?
ಭೀಮ್ ನಮಾಸೆ ಅಂತಲ್ಲ ಮೊನ್ನೆ, ಗಂಡಾಗಿ ಪಾದ ಪೂಜೆ ಮಾಡ್ದ ನೀನು?
ಓಹೋ, ಅದೊಂದು ಬಾಕಿ ಉಳಿದಿಲ್ಲ ಅಂತ ಆಸೆ ನೋಡು ನಿನ್ಗೆ. ಇವನ್ಗೆ ಪಾದ ಪೂಜೆ ಮಾಡ್ಬೇಕಿತ್ತ ನಾನು.
ಇನ್ನೇನೋ ಎಲ್ರು ಹೆಂಡ್ತಿರು ಗಂಡನ ಪಾದ ಪೂಜೆ ಮಾಡಕಿವ, ಇಡೀ ಗೂರ್ ಗೂರೇ ಮಾಡ್ತಾ ಅವಳು ಮನಿ ಕತ್ತಾಳೆ ಬರಿಯ.
ಮಾಡ್ಬೇಕು ಬಿಡು ನಿನ್ಗೆ. ಏನ್ ಹೆಂಡ್ತಿನ ಹುಸಿ ಚೆನ್ನಾಗಿ ನೋಡ್ಕೊಂಡಿದ್ಯಾ? ನಿನ್ ಮಕ್ ಬೆಂಕಿ ಯಾಕ? ಸುಳ್ಳೆ ಹೇಳಿ ಮದ್ವೆ ಆದಕ್ಕಲ್ಲ ನಿನ್ನನ್ನ. ಸುಳ್ಳೆಲ್ಲ ಮೋಸ ಮಾಡಿ ಮದ್ವೆ ಆಗಿದಿ. ನಿನ್ ಜೊತೆ ಜೀವನ ಮಾಡ್ತಾ ಇರೋದೇ ಹೆಚ್ಚು ಅಂತದ್ರಲ್ಲಿ ನನಗ್ ಪಾದ ಪೂಜೆ ಮಾಡ್ಬೇಕಂತೆ. ಹೋಗ್ ಸುಮ್ನೆ. ಓಹೋ, ಹದ್ನಾರು ಕೇಳ್ಕೊ ಬಂದಿದ್ಯಲ್ಲ, ನಾಚಿಕೆ ಹಾಕಿ ಒಂದ್ ಜನ್ಮಕ್ಕೆ. ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳಕ್ ಆಯ್ಕಿಲ್ಲ, ಪಾದ ಪೂಜೆ ಮಾಡ್ಬೇಕಂತೆ. ಪಾದ ಪೂಜೆಯ ಮಕ್ ಮಂಗಳಾರತಿ ಮಾಡ್ತೀನಿ ನೋಡಿ ನೀನ್ ಹಂಗೆ ಆಡ್ತಿದ್ರೆ. ನಿನ್ ಜೊತೆ ಇವನ್ನೆಲ್ಲ ಇಷ್ಟ ಆದ್ರೂ ಅದು ಖುಷಿ ಪಡು. ಇನ್ನೊಬ್ಳಾಗಿದ್ರೆ ಇನ್ನೊಬ್ಳಾಗಿದ್ರೆ ಇರ್ತಿದ್ಲ. ನೀನ್ ಮಾಡಿರೋ ಅಲ್ಕ ಕೆಲ್ಸಕ್ಕೆ ಕಣ್ಗುಡ್ಡೆಗಿತ್ ಕೈ ಕೊಟ್ಬಿಟ್ಟು ಹೋಗಿರೋಳು. ನಾನಾಗಿರೋದಕ್ಕೆ ಹಂಗೋ ಬಾಳ್ವೆ ಮಾಡ್ಕೊ ಹೋಯ್ತಿದ್ರೆ ಈಗ ಬಂದಾನ ಈಗ ಕೇಳ್ ಮಾಡಿಸ್ಕೋಬೇಕಾ ನೀನು? ಅಯೋಗ್ಯತೆಯ ಬೆಳೆಸ್ಕೊ, ಕೇಳ್ ಮಾಡಿಸ್ಕೊಳ್ಳುವೆ. ಹೋಗು ಹೋಗು, ಬೋಂಡ ಹಾಕೋಗು, ಅದೇ ಸರಿ ಕಂತ ನಿನಗೆ. ಪೂಜೆ ಮಾಡ್ಬೇಕಂತೆ ಪೂಜೆ. ಓಹೋ, ಎಷ್ಟು ಮಟ್ಟಿಗೆ ಹೇಳೋಣ.
ಇಲ್ಲ ತುಂಬಿತ್ಕೋ ಮೂರೊತ್ತುವೆ. ಎಲ್ರು ಎಷ್ಟು ಆಡ್ಕೋತಾರೆ ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಹೆಂಡ್ತಿ ಪಾದ ಪೂಜೆ ಮಾಡಿದ್ಲು, ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಅಂತ ಹೇಳ್ತಾರೆ. ನಾನು ಮೂರೊತ್ತು ತಿನ್ಕೊ ತಿನ್ಕ ಬಿತ್ಕೋತಾಳೆ, ಏನು ಮಾಡಕ್ಕಿಲ್ಲ ಅಂತ ಹೇಳೋಣ. ಅವ್ರ ಮುಂದೆ ಮರ್ಯಾದೆ ಹೋಯ್ತದಲ್ಲ ಅಂತ ಮಾಡಿದ್ಲು ಅಂತ ಹೇಳಿನಿ. ನಿನ್ಗದ್ ಜ್ಞಾನ ಮನನೇ ಇಲ್ಲ.
ಅಯ್ಯೋ, ಯಾವ ಜ್ಞಾನನೂ ಬೇಡ ಮಾನನೂ ಬೇಡ, ಹೋಗು. ಬಂದಿರುವೆಲ್ಲ ಕೇಳಕ್ಕೆ ನನಗಿಷ್ಟ ಇಲ್ಲ, ನಾನು ಮಾಡಕ್ಕಿಲ್ಲ. ನೀನ್ ಏನ್ ಕೇಳೋದು? ಹಿಂಗ್ ಬಂದು ಕೇಳ್ತಿದ್ದಿಲ್ಲ, ನಾಚಿಕೆ ಹಾಕಿವ ನಿನ್ಗೆ. ಹೋಗು ಮುಚ್ಕೊಂಡು.
ಭಾರಿ ಅತಿ ಆಯ್ತದ ನಿಂದು.
ಏನತಿ ಆದ್ರ ಹಾಲಂತೆ ಹೋಗು.
ಎಲ್ಗೋಗೋ ಹೋಗೊಂದಿ ಬಾ ಅಂಗಡಿ ತಕೆ, ಲೋಟಗಳೆಲ್ಲ ಅವೇ ತೊಳಿ ಬಾ.
ಹ್ಞೂ ಬ್ಯಾಡ್ವ ಮತ್ತೆ, ಬಂದ್ಬಿಡು. ಅಲ್ಲಿ ಬಂದು ಎಂದ್ಲು ಲೋಟ ತೊಳಿತಾ ಕುತ್ಕೋತೀನಿ ನಾನು.
ತೊಳೆದ್ರು ತಾನೇ ದುಡ್ಡು ಬರೋದು, ಸುಮ್ ಸುಮ್ನೆ ಮನಿಕಂಡ್ರೆ ಬಂದ್ಬಿಟ್ಟದ.
ಮಾಡೋಗ್ಲಿಲ್ಲ ನನಗೆ ಕೇಳಿ ಅದಕ್ಕೆ ಬಂದ ಇಲ್ಲಿ.
ಇಲ್ಲ, ನಿಂಗಿಷ್ಟ ಬಂದಂಗಿರುವಂತ ಬಿಟ್ಬಿಡ್ತಾರೆ. ನಿಯೋಗ್ಯತೆಗೆ ಭೀಮ್ ನಮಸಿ ದಿನ ಗಂಡನ್ ಪಾದ ಪೂಜೆ ಮಾಡಿ ಆಶೀರ್ವಾದ ತಕೊಳದ ಅನ್ನಂಗಿಲ್ಲ.
ಹೋಗು.
ನಿನ್ ಜನ್ಮಕ್ಕೆ ಬೆಂಕಿ ಹಾಕ, ಅದನ್ನೂ ಒಂದು ಸುದ್ದಿ ಅನ್ಕ ಬಂದಿರುವೆ.
ದುಡ್ಡು ಕಾಸು ಚೆನ್ನಾಗಿದ್ದಿದ್ರೆ ಮಾಡ್ಬಿಡ್ತಿದ್ದೆ, ಇವಾಗ ಏನು ಇಲ್ವಲ್ಲ ಅದಕ್ಕೆ ಮಾಡ್ಕಿಲ್ಲ ಅಲ್ವಾ?
ಹಂಗೆ ಅನ್ಕೋ. ಏನ್ ತಂದಿ ತಂದಿ ಎಳಿತಿದ್ಯಾ? ಸಿಯ ಪಾಪ ಬಟ್ಟೆ ಬರೆ ಚಿನ್ನ ಒಡವೆ ಅಂತ ಮಾಡ್ಸಿರೋದು ಹೆಂಡ್ತಿಗೆ. ನೀನು ನೀನ್ ಹೆಂಡ್ತಿ ಅಂತ ಇದ್ ಮಾಡಂಗಿಲ್ಲ, ನಾನ್ ಗಂಡ ಅನ್ಕೊಂಡು ಪಾದ ಪೂಜೆ ಮಾಡ್ಬೇಕಂತೆ. ಏನ್ ನ್ಯಾಯವ ನಿಂದು? ನೀನ್ ಇಷ್ಟೊಂದು ಚೀಪಾಗಿ ಯೋಚನೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಯಾವ ಚಿಪ್ಪು ಯಾವ ಚಿಪ್ಪು ಅಂತ
ಇದು ಜಗಳಾಡೋ ಸುದ್ದಿಯಾ ನಿನ್ಗೆ? ಚೆನ್ನಾಗ್ ಕಲ್ತಿದೀವ ಅಣಿಯ, ನಿನಗೆ ನಾಚಿಕೆ ಆಗ್ಬೇಕು. ಮೋಸ ಮಾಡಿ ಕಟ್ಕ ಬಂದೆ, ಇಷ್ಟ ಬಂದಂಗೆ ನೋಡ್ಕೊಳಕ್ ಆಯ್ಕಿಲ್ಲ. ನಾನು ಏನ್ ಮಾತಾಡೋದು ಅಂದನೆಯ ಕೇಳ್ಕೊ ಬಂದಿದ್ಯಲ್ಲ ಹಿಂಗೆ ಮಾಡಕ್ಕಿಲ್ವಾ ಅಂತ. ಎಂತ ಜನ್ಮವ ಕಣೆ ನಿಂದು. ಈಗೀಗ ತೋರಿಸ್ತಿದ್ದಿ ಬಿಡು ನಿನ್ ಬುದ್ಧಿಯ.
ನೋಡು ನೋಡಿ ಹೆಂಗ್ ಮಾತಾಡ್ತಿದಿ ಅಂತ ಗಂಡನ್ಗೆ. ನಾನಂತದ್ ಏನು ಕೇಳ್ಬಾರ್ದು ಕೇಳ್ತಿದ್ದೇನಂತ ಎಲ್ರಂಗ್ ನನಗೂ ಆಸೆ ಅಪ್ಪ, ನನ್ನ ಹೆಂಡ್ತಿ ನನ್ನ ಪಾದ ಪೂಜೆ ಮಾಡಬೇಕು ಅಂತ. ಅದ್ರಲ್ಲೇನು ತಪ್ಪು?
ಅಯ್ಯೋ ಪಾಪ, ತಪ್ಪಿದ ನಿಂದು. ದೇವ್ರಂತ ಗಂಡ ಅಲ್ವಾ ನಿಂಗೆ ಮಾಡ್ಬೇಕು ಬಿಡು. ಅಯೋಗ್ಯತೆ ಉಳ್ಸ್ಕೊಂಡಿದ್ಯಾ ನೀನು. ಏನ್ ಬೇಕಾಗಿದ್ನೆಲ್ಲ ತಕೊಡ್ತಿದ್ಯಾ ನೋಡು, ಅದಕ್ಕೆ ಕೇಳಕ್ ಬಂದಿದ್ದಿ. ಹೋಗೋಗು, ನಿನ್ ವರ್ಷ ತೋರಿಸ್ತಾ ಇರುವೆ. ಏನ್ ಕರ್ಕ ಬರೋಕ್ ದೊಡ್ಡದಾಗ ದೊಡ್ಡ ಮನ್ಸ್ನಂಗೆ ಹೇಳ್ಬಿಟ್ಟ. ನಾನು ಏನ್ ನೀನು ಹೇಳ್ದಂಗೆ ಕೇಳ್ತೀನಿ, ನೀನ್ ಇಷ್ಟ ಬಂದಂಗೆ ಇರುವಂತ. ಈಗೇನ್ ಬೊಗಳ್ತಾ ಇದೀ ನೀನು? ಇನ್ನೇನ್ ನಾಲ್ಗೆ ಅದು? ಹೊಟ್ಟೆಗೆ ಅನ್ನ ತಿಂದ್ಯೋ ಇದೇನ್ ತಿಂದ್ಯೋ ಕಾಣೆ. ಅಂತ ಒಳ್ಳೆ ಮನ್ಸಾಗಿದ್ರೆ ಹಿಂಗ್ ಮಾಡ್ತಿದ್ದ ನೀನು? ನ್ಯಾಯವಾಗಿ ಪ್ರೀತಿ ಮಾಡುವೆ, ಹಿಂಗೆ ಮೋಸ ಮಾಡ್ತಿರ್ಲಿಲ್ಲ.
ಓ ಈಗೇನು ಬುಟ್ಟಿಲ್ವಾ? ಇದನ್ನೇ ಮಾಡು ಇದನ್ನೇ ಮಾಡು ಅಂತ ಯಾರು ಹೇಳ್ತಿದ್ರು? ನಮ್ಮ ಅವ್ವ ಹೇಳೋಳ ನಾನು ಹೇಳೋನೋ? ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸಹಿಸ್ಕೊ ಹೋಯ್ತೆ ಅಲ್ವಾ? ಏನು ಎಲ್ಲಾನು ಜವಾಬ್ದಾರಿ ತಗೊಂಡು ಇವಳೇ ಮಾಡ್ತಾರಲ್ಲ ಹಂಗಾಡ್ತಾಳೆ. ಬರೀ ತಿನ್ಕ ತಿನ್ಕ ಮನೆ ಕಳಕ್ಕೂ ಕಷ್ಟ ಅವಳಿಗೆ.
ಹ್ಞೂ, ನನ್ನ ಕಷ್ಟನೇ. ಏನೀಗ ನಾನು ಇಷ್ಟ ಬಂದಂಗೆ ಇರೋದು.
ನಿನ್ನಿಷ್ಟ ಬಂದಂಗೆ ಇದ್ಬಿಟ್ರೆ ಅದದ ತಿನ್ನಕ್ ತಿನ್ನಕ್ಕೆಲ್ಲ ತಾನಾಯೇ ಓಡ್ ಬಂದದೇನೋ ನಿನ್ ಮುಂದಕ್ಕೆ.
ಏನು ಏನ್ ಬಾರಿ ಮಾತಾಡ್ತಿದಿ? ನಿನ್ನೆ ಮೊನ್ನೆ ಗಂಟ ಬೇಬಿ ಬೇಬಿ ಅನ್ಕೈದ್ದೆ, ಈಗೇನ್ ಹಿಂಗಾಡ್ತಿದಿ?
ನೀನ್ ಮಾಡ್ತಿರೋ ಕೆಲ್ಸಕ್ಕೆ ಹಂಗ ಆಡ್ತಿರೋದು. ಹೇಳಿದ್ ಮತ್ತೊಂದು ಮಾತು ಕೇಳಕ್ಕಿಲ್ಲ, ಒಬ್ನೇ ಸಾಯ್ಬೇಕು. ಒಂದೊಂಚೂರು ಹೆಲ್ಪ್ ಮಾಡು ಅಂದ್ರೆ ಅವಂಗೂ ಯಾವ ಕೆಲಸನೂ ಮಾಡ್ಕೊಡಕ್ಕಿಲ್ವಂತೆ ಮನೇಲಿ. ಇನ್ನೇನ್ ಬರೀ ತಿನ್ಕ ತಿನ್ಕ ಇದೆಯಾ?
ಅದೆಷ್ಟು ಸತಿ ಹೇಳಿ ತಿನ್ಕ ತಿನ್ಕ ಇದ್ದೀಯ ಅಂತ? ಈ ಮನೆ ಸೊಸೆ ನಾನು, ಏನ್ ಹೊರಗ್ ನೋಡ ತಿನ್ಕ ತಿನ್ಕ ಬಿದ್ದಿರ್ತಿದ್ಯ ಅಂತ ಅನ್ಸಕ್ಕೆ. ಹೋಗು ಹೋಗು, ಮಾತಾಡುವೆ.
ಓ ಸೊಸೆ ಅವಳು ಸೊಸೆ, ಹೆಸ್ರಿಗೆ ಮಾತ್ರ ಸೊಸೆ. ನಿನ್ ಕೆಲಸನಾರು ನೆಟ್ಟಗ್ ಮಾಡಿ ಸೊಸೆಯಾಗಿ. ಫ್ರೆಂಡ್ಗಳೆಲ್ಲರನ್ನೂ ನೋಡಿದ್ರೆ ಹೊಟ್ಟೆ ಉರಿತದ ನನಗೆ. ಎಲ್ಲರೂ ಅವ್ರ ಹೆಂಡತಿ ಜೊತೆ ಎಷ್ಟು ಚೆನ್ನಾಗಿದ್ದಾರೋ.
ನೀನು ಇರು ಹಂಗೆಯಾ? ಎಲ್ರಂಗೆ ಯಾರು ಕೇಳಿ ಕೇಳಿದೆಲ್ಲ ತಂದ್ಕೊಡು.
ಎಲ್ಲ ತಂದು ಕೊಟ್ಬಿಡ್ತಾರೆ.
ಇಲ್ಲ, ಎಲ್ಲ ನಿನ್ನಂಗೆ ಗತ್ಕೆಟ್ಟಂಗಿದ್ದಾರ.
ಬೇಡ ನೋಡು.
ಏನ್ ಬೇಡ, ಸುಮಾರಾಗಿ ಬತ್ತಿದೆಯಲ್ಲ ನೀನುವೇ. ಮಳ್ಳು ನಂಗೆ ಕರ್ಕ ಬಂದ್ಬಿಟ್ಟ, ಈಗ ನಿಗ್ರಾಡ್ತಾವನೆ. ಓ, ಪಾದ ಪೂಜೆ ಮಾಡಿನಿವಲ್ಲ ಅವ್ನಿಗೆ, ಅದಕ್ಕೆ ಕ್ವಾಪತ್ಬಿಟ್ಟದೆ. ನಿನ್ನ ಎತ್ತಿಗೆ ಬೆಂಕಿ ಹಾಕ. ಅದು ಒಂದು ದೊಡ್ಡ ಸುದ್ದಿ ಜಗಳ ಮಾಡಕ್ಕೆ ಇವನು. ಅಲ್ಲೆಲ್ಲ ಸಾಮಾನ್ ಇದ್ರಲ್ವಾ ಯೋಚನೆ ಮಾಡೋ ಶಕ್ತಿ ಬರೋದು.
ನೋಡು ರಾಣಿ, ನಂಗೆ ಹೆಲ್ಪ್ ಮಾಡ್ಕೊಂಡಿದ್ರೆ ಇರು, ಇಲ್ಲ ಈ ಮನೇಲೇ ಇರಬೇಡ.
ಮನೇಲಿರ್ಬೇಡ, ಇನ್ನೆಲ್ಲಿ ಹೋಗನೆ ಎಲ್ಲಿ ಹೋಗನೆ ಅಂತ. ಓಹೋ, ಮನೇಲಿರ್ಬೇಡ ಅಂದ್ರೆ ಎದ್ರಕೊಂಡು ಹೇಳ್ದಂಗೆ ಕೇಳ್ತಾಳೆ ಅಂತವ. ಅವೆಲ್ಲ ನಡೀಕಿಲ್ಲ. ಮೋಸ ಮಾಡಿ ಮದ್ವೆ ಆಗಿರೋದು ನೀನು. ಹೋಯ್ತೀನಿ ಪೊಲೀಸ್ ಸ್ಟೇಷನ್ಗೆ, ಹಿಂಗೆಲ್ಲ ಮೋಸ ಮಾಡ್ದ ಅಂತ ಹೇಳ್ತೀನಿ, ಒದ್ದೊಳಗಾಗ್ತಾರ ನಿನ್ನ.
ಹಾಕ್ಬಿಡ್ತಾರೆ ಹಾಕ್ಬಿಡ್ತಾರೆ. ಏನು ಸಾಕ್ಷಿ ಇದ್ದದ್ ನಿಂತವು? ನೀನು ಮೋಸನೇ ಮಾಡಿಲ್ಲ ಅಂತೀನಿ.
ಥೂ, ನಿನ್ ಮಕ್ ಪಿಂಕಿ ಅಕ್ಕ, ಏನ್ ಹಿಂಗೆ ನೀನು? ನೀನ್ ಹಿಂಗೆ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಮತ್ತೆ ನೀನ್ ಹಂಗೆ ಆಡ್ತಿದ್ದಿ, ಹೇಳಿದ್ ಮಾತು ಕೇಳ್ತಾ ಇದೀಯಾ ಅಷ್ಟೇ. ಇನ್ಮೇಲೆ ನಾನು ಹೇಳ್ದಂಗೆ ನಮ್ಮ ಅವ್ವ ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರು, ಇರಕ್ಕಾಗ್ಲಿಲ್ಲ ಅಂದ್ರೆ ಮನೆ ಬಿಟ್ಟು ಹೋಯ್ತಾರೋ ಅಷ್ಟೇ.
ಇವನ್ ತಿಥಿ ಮಾಡಿ ಹೆಂಗ್ ಮಾತಾಡ್ತಾನ ನೋಡು. ಹೇಳ್ದಂಗೆ ಕೇಳ್ತಿದ್ದೆ, ಇವಾಗ ಏನಾಗದು ಇವನ್ಗೆ? ನನ್ನೇ ಮನೆ ಬಿಟ್ಟು ಹೋಗುವಂತೀಯ? ಎಲ್ಲೋಗ್ ಸಾಯ್ಲಿ ನಾನು? ನಾನು ಎಲ್ಲೂ ಹೋಗಲ್ಲ. ಬಂದಾನಿಲ್ಲಿ ಪಾದ ಪೂಜೆ ಮಾಡಿಲ್ಲ ಅಂತ ಜಗಳ ಮಾಡಕ್ಕೆ. ಇವನು ಒಬ್ಬ ಗಂಡ್ಸ. ಯಪ್ಪ, ಎಂತ ಲವ್ ಮಾಡ್ದೆ ನಾನು. ಲವ್ ಮಾಡುವಾಗ ಏನು ಗೊತ್ತಾಗಲ್ಲ, ಮಳ್ರು ಥರ ಇರ್ತಾರೆ. ಮದ್ವೆ ಆದ್ಮೇಲೆ ಅವ್ರ ಬೆಳಕಳೆಲ್ಲ ಗೊತ್ತಾಗೋದು. ಏನ್ ಮಾಡ್ಲಿ ನಾನು? ಇವನ್ ಬೇರೆ ಹಿಂಗಾಡ್ತಿದ್ದಾನಲ್ಲ. ಇಷ್ಟ್ ದಿನ ಕೈ ಉರಿ ಅನ್ಕೊಂಡು ಹೆಂಗೋ ತಪ್ಪಿಸ್ಕೊ ಇದ್ದೆ, ಇನ್ಮೇಲೆ ಏನ್ ಮಾಡ್ಲಿ? ಇವರಿಂದ ಕೆಲಸ ತಪ್ಪಿಸ್ಕೊಳಕ್ಕೆ ಏನಾದ್ರೂ ಏಟ್ ಮಾಡ್ಕೋಬೇಕಪ್ಪ. ಕರ್ಮ.
ನಂದು ಒಂದು ಲೈಫಾ? ಎಲ್ಲ ಹೆಂಗೆಂಗೆ ಬದುಕ್ತಿದ್ದಾರೆ. ನನ್ನ ಲೈಫ್ಗೆ ಏನು ಮೆಟ್ಕೊಂಡಿರೋದು? ಯಾರ್ಯಾರ ಎಲ್ಲ ಹೆಂಗೆಂಗೋ ಬೈಸ್ಕೊಂಡು ಬಾಳ್ತಾ ಇದ್ದೀನಿ. ಮನೆ ಬಿಟ್ಟೆ ಹೊರಟೋಗ್ಬಿಡ್ಬೇಕತ್ತಾಗಿ ಅವ್ರನ್ನೆಲ್ಲ ಬಿಟ್ಬಿಟ್ಟು. ಏನು ಜಂಬಾಡ್ತಾನೆ. ಹೋಗ್ತೀನಿ ಕಣ, ಹೋಗ್ತೀನಿ, ಮನೆ ಬಿಟ್ಟೆ ಹೋಗ್ತೀನಿ. ಏನಾದ್ರೂ ಮಾಡ್ಕೊಂಡು ಸಾಯಿ. ನಿನ್ನ ಹತ್ರ ಯಾರಿರ್ತಾರೆ ನೋಡ್ಕೊ, ಹುಡ್ಕೋ ಬರ್ಬೇಕು ನೀನು, ಹೆಂಗೆ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನನಗಂತೂ ಇತ್ತೀಚೆಗೆ ವೀಡಿಯೋ ಮಾಡೋಕ್ಕೆ ತುಂಬ ಬೇಜಾರಾಗ್ತಿದೆ. ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ರು ವ್ಯೂಸೇ ಬರ್ತಿಲ್ಲ ಸರಿಯಾಗಿ. ದಿನಕ್ಕೆ ಮೂರು ಮೂರು ವೀಡಿಯೋ ಹಾಕ್ತಿದ್ದೀನಿ, ಆದರೂ ಸರಿಯಾಗಿ ವ್ಯೂಸ್ ಬರ್ತಿಲ್ಲ. ವೀಡಿಯೋಸ್ ಮಾಡೋದಾ ಬೇಡವಾ ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ. ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ತುಂಬ ಎಫರ್ಟ್ ಹಾಕಿ ಮಾಡ್ತಾ ಇದ್ದೀನಿ, ಆದರೂ ಯಾಕೆ ಈ ಥರ ಆಗ್ತಿದೆ ಅಂತ ಗೊತ್ತಿಲ್ಲ. ಏನು ಮಾಡೋದು? ಇನ್ನೂ ಸ್ವಲ್ಪ ದಿನ ತಾಳ್ಮೆಯಿಂದ ಕಾಯ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಹಾಗೆ ಈ ವಿಡಿಯೋ ಹೆಂಗನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.